ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಫ್ಯಾನ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ವಾ?
ತಲೆ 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 ಬಾ.
ದಯವಿಟ್ಟು ಎಲ್ಲರೂ ಬನ್ನಿ, ಎಲ್ಲರೂ ಬನ್ನಿ, ಎಲ್ಲರೂ ಬನ್ನಿ, ಒಂದು ಗ್ರೂಪ್ ಫೋಟೋ ಆಗ್ಬಿಡ್ಲಿ.
ಅರ್ಧ ದಿನ ಆಯ್ತು, ಅರ್ಧ ತಾಸು ಆಯ್ತು.
ಎಲ್ಲರೂ ಬಂದ್ಬಿಡಿ, ಎಲ್ಲರೂ ಬನ್ನಿ.
ಗ್ರೂಪ್ ಫೋಟೋ ಬಂದ್ಬಿಡ್ಲಿ ಒಂದು.
ಚೇರ್.
ಯಾರು ಸೆಂಟರ್ ಬಾಕ್ಸ್ ಕಮಲಮ್ಮವ್ರನ್ನೇ ನಿಲ್ಸಿ ಸೆಂಟರ್ಗೆ.
ಇಲ್ಲ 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 ಇಲ್ಲ, ಅರ್ಧ ತಾಸು ಕುತ್ಕೊಬಿಡ್ತೀನಿ.
ಹಿರಿಯ ಗಾಯಕಿ.
ಕಮಲಮ್ಮ ಅವ್ರನ್ನ ಎಲ್ಲೋ ನಿಲ್ಸಲ್ಲ ಇವರು.
ಹಾ, ಇದು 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 ಬೇಕಿರೋದು.
ಸರ್ ನೀವು ಬನ್ನಿ.
ಈ ಕಡೆ ನೋಡ್ರಪ್ಪ ಫೋಟೋ.
ಎಲ್ಲ
ಒಂದು ಸ್ವಲ್ಪ ಹತ್ರ ಬನ್ನಲ್ಲ
ಒಬ್ಬರು ಬೆಂತಾಗಿ ಒಬ್ಬರು
ಸರ್. ನೀವು ಬರ್ತಾ ಇಲ್ಲ.
ಮದುವೆಯಲ್ಲಿ ಯಾರು ಸರಿ
ದೂರದಿಂದ ಇಟ್ಕೋ.
ಸ್ವಲ್ಪ ಒಂಚೂರು ವೈಟ್ ಮಾಡಿ.
ಹಾ, ಸಾಕು ಸಾಕು ಬಿಡ.
ಆಯ್ತು, ಎಲ್ಲ ಕವರ್ ಆಗಿದೆ ಅಷ್ಟೇ. ಓಕೆ.
ಓಕೆ ಓಕೆ,
ಹಾ, K K K K K
ಎಲ್ಲ ನನ್ನ ಅಭಿಮಾನಿ ದೇವರುಗಳೆಲ್ಲ
Thank you, ಧನ್ಯವಾದಗಳು ಪ್ರಕಾಶ್.
ಆಯ್ತಾ? Okay okay.
okay
focus ಯಾಕೆ ಮಾಡಲಿಲ್ಲ?
sir, Kumar sir, ಹಾಡಿ ಹಾಡಿ.
ಏನ್ ಜೀನ್ಸ್
ಓ, ನೀವೊಬ್ರು ಗಾಯಕರು, ನಿಮ್ಮನ್ನು ಹಾಗೆ ಕಳ್ಸೋದು ಚೆಂದ ಇಲ್ಲ. ಬನ್ನಿ, ನೀವು ವೇದಿಕೆ ಮೇಲೆ ಬನ್ನಿ. ಬನ್ನಿ ಸರ್, ಪರವಾಗಿಲ್ಲ, ಬನ್ನಿ ಸರ್ ನೀವು.
ನಮ್ಮ ಬರ್ತ್ಡೇ ಬಾಯ್ ಮೇಡಮ್ ಬಂದ್ರು.
ಸರ್, ಒಬ್ರು ಗಾಯಕರು ಅಂತ ಅಂದಮೇಲೆ ನೀವು ಒಂದು ವೇದಿಕೆ ಬಂದು ಕಾರ್ಯಕ್ರಮಕ್ಕೆ ಬಂದು ಹಾಡದೆ ಹೋಗೋದಾದ್ರೆ ಅದು ಅಲ್ಲಿ ಲೋಪದೋಷ ಕಾಣಿಸ್ಕೊಂಡ್ಬಿಡ್ತದೆ. ಹಾಡಿ, ಯಾವ್ದು ಯಾವ್ದು ಹಾಡ್ತಾ ಇದ್ದೀರಾ?
ಈ ಸೌಂದರ್ಯಕ್ಕೆ ಅದು
ಈ ಸೌಂದರ್ಯಕ್ಕೆ ನಿನ್ನ ಅನುರಾಗಕ್ಕೆ, ಶಂಕರ್ನಾಗ್ ಅಭಿನಯದ ಒಂದು ಸುಮಧುರವಾದಂತಹ ಗೀತೆ. ಸೊ ಈಗಷ್ಟೇ ನಮ್ಮ ಜನ್ಮದಿನದ ಆಚರಣೆ ಮಾಡಿಕೊಡ್ತಕ್ಕಂಥ ಶ್ರೀಮತಿ ಗೌರಿ ಮೇಡಮ್ ರವರು, ಸ್ವರ ಸಮ್ಮಿಲನ ಮ್ಯೂಸಿಕಲ್ ಅಕಾಡೆಮಿಯ ವ್ಯವಸ್ಥಾಪಕ ನಿರ್ದೇಶಕರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಮಂಜಣ್ಣ
ಏನಪ್ಪ ಬ್ರದರ್ಸು, ಯಾಕೆ ಹಿಂಗೆ ಹಿಂಗೆ?
ಹಾ, ಅದೇ ಓಕೆ ಅಲ್ಲ ಸರ್? ಹಾಡಿ ಸರ್, ಹಾಡಿ.
ಕೆಳಗಡೆ ಬನ್ನಿ, ಇನ್ನೊಂದು ಬೇರೆ ಇದೆ.
ಇನ್ನೊಂದು ಟ್ರ್ಯಾಕ್ ಇದೆ, ತಗೊಳ್ಳಿ ಸರ್. ಮೇಡಮ್, ಸ್ವಲ್ಪ ಸ್ಕ್ರೋಲ್ ಮಾಡಿ.
ಕೆಳಗಡೆ.